ಎಲ್ಲಾ ಮೆಂಬರ್ ಹೋಗಿ ಕೇಳ್ ಹೋದಾಗೈತಿ ನಿನ್ ಹೆಸರ ಲಿಸ್ಟ್ನೇ ಆಗಿಲ್ಲ ಅಂತ ಹೇಳಿ ಸಣ್ಣ ಮಕ್ಳಿದ್ರು ನಾವು ಅವಾಗ ಹನ್ನೆರಡು ರೂಪಾಯಿ ಕೂಲಿ ಮಾಡಿ ಈಗ ಪ್ಲಾಟ್ ಇಡಾಕ ನಾವು ಕೊಟ್ಟಿವಿ ರೊಕ್ಕಾನ ನಮ್ ಹೆಸರು ಬಿಟ್ಬಿಟ್ರೆ ತಮ್ಮ ತಮ್ಮಗ ಹಾಕೊಂಡಾಗ್ರಿ ಆಶ್ರಯ ಯೋಜನೆ ಮನೀಗ ತುಂಬಿ ಒಟ್ಟ ಕೊಡವಲ್ರಿ ನಮ್ಗೆ ಪಂಚಾಯತ್ ಹೇಳಿದ್ರ ಇನ್ನೊಂದ್ನೇ ಲಿಸ್ಟ್ ನಾ ಬರ್ತತಿ ಅಂತಾರ್ರೀ ಸರ ನಾ ಹುಬ್ಬಳ್ಳಿ ತಾಲೂಕಿನ ಶೆರೆವಾಡ ಗ್ರಾಮದ ಜನತೆಗೆ ಇಪ್ಪತ್ತೈದು ವರ್ಷವಾದರೂ ಸಿಗದ ಸೂರು ಭಾಗ್ಯ ಹೌದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಂಟು ಎಕರೆ ಹನ್ನೊಂದು ಗುಂಟೆ ಜಾಗವನ್ನ ಬಡವರಿಗೆ ಸೂರು ನಿರ್ಮಿಸಲು ಖರೀದಿ ಮಾಡಿದರು ಇದುವರೆಗೆ ಸೂಕ್ತ ಫಲಾನುಭವಿ ಆಯ್ಕೆ ಮಾಡದೆ ಬಡವರ ಪಾಡು ಬೀದಿ ಪಾಡಾಗಿದೆ ಸುಮಾರು ಇಪ್ಪತ್ತೈದು ವರ್ಷದ ಹಿಂದೆ ಎಂಟು ಎಕರೆ ಹನ್ನೊಂದು ಗುಂಟೆ ಜಾಗದಲ್ಲಿ ನಮಗೆ ನಿವೇಶನಗಳನ್ನ ನಿರ್ಮಿಸಿ ಕೊಡಿಸುವುದಾಗಿ ಜನರಿಂದ ಹಣ ಕಟ್ಟಿಸಿಕೊಳ್ಳಲಾಗಿದೆ ಎಂದು ಅಲ್ಲಿನ ನಿವಾಸಿಗಳು ಆರೋಪಿಸಿದ್ದಾರೆ ಆಶ್ರಯ ಯೋಜನೆ ಮನಿಗ್ ರೊಕ್ಕ ತುಂಬ್ರಿ ಅವ್ರ ಕಡೆ ಹೋಗಿ ಅಡ್ಡಾಡವ್ರಿ ಮನಿಗ್ ಒಟ್ಟ ಕೊಡವಲ್ರಿ ನಮ್ಗೆ ಇಪ್ಪತ್ತು ವರ್ಷದ ಮ್ಯಾಲ ನಾ ಮದುವೆಯಾಗ ಬಂದಿ ಊರಿಗೆ ಒಂದು ಅಡುಗೆ ಮನೆಯಾಗಿದ್ರೆ ಆಗಾಗ ಬಿಡಿಸ್ತಾರ್ರಿ ಸರ ನಮ್ಮನ್ನ ನಮ್ ಗಂಡ್ರ ಶಾಣ್ಯಾರಲ್ರಿ ಮಕ್ಕಳು ಹಂಗಾದಾರ್ರಿ ಸರ ನಮ್ ಬಾ ಕಷ್ಟ ಐತ್ರಿ ಜೀವನ ಕರೆಂಟ್ ಇಲ್ರಿ ಈಗ ನಮ್ಗೆ ಇರೋದ್ರಾಗ ಜಲದ್ ಸಾಯ್ತೇರಿ ಸರ ಯಾರು ನಮ್ ಕೇರ್ ಮಾಡುವಲ್ರಿ ಹೋದ್ರ ಪಂಚಾಯತ್ ಹೇಳಿದ್ರ ಇನ್ನ ಬರ್ತತಿ ಅಂತಾರ್ರಿ ಸರ ಇದನ್ನ ಕೇಳ್ಕೋದು ಬರ್ದಾಗೈತ್ರಿ ನಾವ್ ನಮ್ಗ್ ಬಾ ಕಷ್ಟ ಐತ್ರಿ ಸರ ನಾ ಹತ್ರ ಹೇಳ್ಕೋಬೇಕ್ರಿ ನಮ್ ಕಷ್ಟ ನಮ್ ರಾಗಿರ್ ಯಾರ ನಮ್ ಟ್ರಾಂಗ್ ಮಾಡುವಲ್ರಿ ನಮ್ ಜೀವನ ಬಾಳ್ ಕಷ್ಟ ಐತ್ರಿ ಸರ ಕಂಡ್ಕೋಕಿ ನಾವ್ ಅನ್ನಂಗಿಲ್ರಿ ಮಕ್ಳು ರೀ ಓದು ಬರಿ ಇವಾಗ ಈ ಊರ್ ಇವಾಗ ಕಾಲಿಟ್ಟೆ ಇವಾಗಿಂದ ನಮ್ಗೆ ಇದ್ರ ನೋಡ್ರಿ ಸರ್ ಯಾರ ಹತ್ರ ಇವ್ ತಂತಿಲ್ರಿ ತಾಯದಾಳ್ರಿ ನಮಗೂ ಯಾರ ಹತ್ರ ಹೇಳ್ಕೊಂಡ್ರಿ ನಮ್ ಕಷ್ಟ ನಾವ್ ಬಡ ಜನರು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಇಲ್ಲಿಗೆ ವಾಸಿಸುತ್ತಿದ್ದು ಪಂಚಾಯಿತಿ ಕಮಿಟಿಗಳು ಹಾಗೂ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಎಷ್ಟು ಸಾರಿ ಬದಲಾಗಿದ್ದಾರೆ ಅಧ್ಯಕ್ಷರು ಬದಲಾಗಿದ್ದಾರೆ ಆದ್ರೆ ನಮಗೆ ಸೂರಿನ ವ್ಯವಸ್ಥೆಯಾಗಿಲ್ಲ ಎಂದು ಮಹಿಳೆಯರು ಕಣ್ಣೀರಿಡುತ್ತಿದ್ದಾರೆ ಮನೆಯನ್ನ ನಿರ್ಮಿಸಿಕೊಳ್ಳುವುದಕ್ಕೆಂದೇ ಪಂಚಾಯಿತಿಗೆ ವಂತಿಗೆ ಹಣವನ್ನ ನೀಡಿದ್ದೇವೆ ಎರಡು ಸಾವಿರದ ಒಂದರಲ್ಲಿಯೇ ಗ್ರಾಮದ ಹಿರಿಯರು ಪಂಚಾಯಿತಿಗೆ ಸಂಬಂಧಪಟ್ಟವರು ಮಾತಿನಂತೆ ಸೊಸೈಟಿಗೆ ನಾವು ವಂತಿಗೆ ಹಣವನ್ನ ಕಟ್ಟಿದ್ದೇವೆ ಇದರಿಂದಾಗಿ ಎಂಟು ಎಕರೆ ಹನ್ನೊಂದು ಗುಂಟೆ ಜಾಗವನ್ನ ಖರೀದಿಸಲಾಗಿತ್ತು ಆದರೆ ಇಲ್ಲಿಯವರೆಗೂ ಹಣ ತುಂಬಿದ ಅರ್ಹ ಫಲಾನುಭವಿಗಳಿಗೆ ಸ್ಥಳ ಹಾಗೂ ನಿವೇಶನ ಕೊಟ್ಟಿಲ್ಲ ಎಂದು ಆಗ್ರಹಿಸಿದ್ದಾರೆ ಅನೇಕ ವರ್ಷಗಳಿಂದ ಈ ಬಗ್ಗೆ ಸಂಬಂಧಪಟ್ಟವರಿಗೆ ತಕರಾರು ಅರ್ಜಿಯನ್ನ ಸಲ್ಲಿಸಿದ್ರು ನಮಗೆ ಯಾವುದೇ ನ್ಯಾಯ ದೊರೆತಿಲ್ಲ ಗ್ರಾಮ ಪಂಚಾಯಿತಿ ಆಯಾ ಸಮಯದ ಆಡಳಿತ ಮಂಡಳಿಯವರು ತಮ್ಮ ಅಧಿಕಾರದ ಅವಧಿಯಲ್ಲಿ ಬಡವರಾದ ನಮ್ಮನ್ನ ಕಡೆಗಣಿಸಿ ತಮಗೆ ಬೇಕಾದವರ ಹೆಸರಿಗೆ ನಿವೇಶನ ಪಟ್ಟಿ ತಯಾರಿಸಿದ್ದರು ಈಗಾಗಲೇ ಐದು ಆರು ಪಟ್ಟಿಗಳಾಗಿವೆ ಈ ಕುರಿತು ಹಿಂದಿನ ಶಾಸಕರಾದ ದಿವಂಗತ ಸಿಎ ಶಿವಳ್ಳಿ ಹಾಗೂ ಕುಸುಮಾವತಿ ಶಿವಳ್ಳಿ ಇಂದಿನ ಶಾಸಕ ಎಂಆರ್ ಪಾಟೀಲ್ ಮನವಿ ಸಲ್ಲಿಸಿದ್ದೇವೆ ಇತ್ತೀಚೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ಸ್ ಮನವಿ ಸಲ್ಲಿಸಿದ್ದೇವೆ ತಾಲೂಕು ಪಂಚಾಯತ್ ಅಧಿಕಾರಿಗಳಿಗೆ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳಿಗೂ ಮನವಿ ಸಲ್ಲಿಸಿದ್ದಾಗಿ ಹೇಳುತ್ತಾರೆ ನಾನು ಮೂಲತಃ ಚೆರವಾಡದವನು ಇಲ್ಲೇ ಬೇರೆ ಊರ್ಲಿಂದ ಬಂದಿದ್ದು ಸುಮಾರು ಇಲ್ಲಿ ನಲ್ವತ್ತೈದು ವರ್ಷ ಆಯ್ತು ನಾನು ಇದ್ದು ನಾವು ಕೂಡ ಈ ಒಂದು ಸೆರೆವಾಡ ಗ್ರಾಮದಲ್ಲಿ ನಮ್ಮ ಗ್ರಾಮಸ್ಥರು ಹಿರಿಯರು ಪಂಚಾಯತ್ ಅವರು ಈ ಪೂರ್ವದಲ್ಲಿ ತೊಂಬತ್ತೈದರಲ್ಲಿ ಸುಮಾರು ಒಂದು ಎರಡ್ನೂರ ಐವತ್ತು ಪಾಠಗಳನ್ನು ಮಾಡಿದ್ರು ಆ ಒಂದು ವಿಶ್ವಾಸದ ಮೇಲೆ ಮತ್ತ ಬಡ ನಿಖರ ಫಲಾನುಭವಿಗಳ ಆಧಾರ ಹೇಳಿ ಮುಂದೆ ಬಂದಂತ ಪಂಚಾಯತ್ ಹಿರಿಯರ್ ಹಿರಿಯರ ಗುರು ಹಿರಿಯರಾಗ್ಲಿ ಎಲ್ಲಾರು ಸೇರಿ ಮತ್ತೆ ಪಾಠ ಮಾಡೋಣ ಅಂತ ಹೇಳಿ ಉದ್ದೇಶ ಇಟ್ಕೊಂಡು ಆ ಜನರ ಕಡೆಯಿಂದ ರೊಕ್ಕಾನ ತುಂಬಿಸ್ಕೊಂಡಿದ್ದಾರೆ ಅದಕ್ಕೆ ಆ ರೊಕ್ಕಾನ ಯಾವ ಕೈಯಾಗ ತುಂಬಿಲ್ಲ ನಮ್ಮ ಎಸ್ ಬ್ಯಾಂಕ್ ಸೊಸೈಟಿಯಲ್ಲಿ ಒಂದು ರಸೀತಿ ಇಟ್ಟುಕೊಂಡು ಅದರಲ್ಲಿ ತುಂಬಿ ಆ ಹಣದಿಂದ ಮತ್ತೆ ಇಲ್ಲಿ ನಮ್ಮ ಶಿರಾವಡ ಗ್ರಾಮದಲ್ಲಿ ಸುಮಾರು ಎಂಟು ಎಕರೆ ಹನ್ನೊಂದು ಗುಂಟೆ ಜಾಗ ನೆರಡಿದ್ದಾರೆ ಅದರ ಸರ್ವೆ ನಂಬರ್ ಕೂಡ ನಾಕ್ನೂರ ಇಪ್ಪತ್ತೆಂಟು ಇಪ್ಪ ಮೂವತ್ತು ಇಪ್ಪತ್ತೇಳು ಮೂವತ್ತೊಂದು ಈ ರೀತಿ ಐತಿ ಸುಮಾರು ಇಪ್ಪತ್ತೈದು ವರ್ಷದಿಂದ ಎರಡ್ ಸಾವಿರ ಒಂದರಿಂದ ಇಲ್ಲಿ ಮಠನು ಮಾಡ್ತಾ ಇದ್ದಾರ ಇದಕ್ಕ ಪೂರ್ವವಾಗಿ ಕರೆಕ್ಟ್ ಆಗಿ ನಡೆದಿತ್ತು ಅವಾಗ ಯಾವ ತಂಡಿ ತಕರಾರು ಇದ್ದಿದ್ದಿಲ್ಲ ಆದ್ರ ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಲಿಸ್ಟ್ ಫೈನಲ್ ಆತು ಆ ಲಿಸ್ಟ್ ನಲ್ಲಿ ರೊಕ್ಕ ತುಂಬುದಾರ ಹೆಸರು ಕಂಡು ಬರ್ಲಿಲ್ಲ ಹಂಗಾಗಿ ಕೆಲವೊಂದಿಷ್ಟು ಗ್ರಾಮಸ್ಥರ ಸಾರ್ವಜನಿಕರ ಇದಕ್ಕೆ ತಕರಾರ್ ಅರ್ಜಿಯನ್ನು ಕೊಟ್ರು ಆ ಇದಕ್ಕಿಂತ ಪೂರ್ವದಲ್ಲಿ ನಾವು ಕೂಡ ಇದಕ್ಕೊಂದು ತಕರಾರು ಕೊಟ್ಟಿದ್ವಿ ಆದ್ರೆ ನಮ್ಮ ಹಿರಿಯರ ಕರದ್ದು ಇದು ಬೇಡ ನಾವು ಪ್ಲಾಟ್ ಮಾಡೋಣ ಮಾಡೋದಂದ್ರು ಅದಕ್ಕೆ ನಾವು ಹಿಂದ್ ತಕೊಂಡ್ವಿ ಇನ್ನು ಇರ್ತಕ್ಕಂಥ ಯುವಕರಾಗ್ಲಿ ಅಥವಾ ಹೆಣ್ಮಕ್ಳಾಗ್ಲಿ ತಕರಾರು ಕೊಟ್ರು ಅದ್ ಮುಂದ ಆವಾಗಿನ ಟೈಮ್ ದೊಳಗ ಹೌಸಿಂಗ್ ಬೋರ್ಡ್ ಕಮಿಟಿಯ ಅವಾಗಿನ ನಮ್ಮ ಭಾಗದ ಎಂ ಎಲ್ ಎಸ್ ಶಿವಳ್ಳಿ ಸಾಹೇಬ್ರ ಇದ್ರು ಆ ಒಂದು ಅವನ್ನ ಯಾರು ತಕರಾರ ಕೊಟ್ರ ಆ ಲಿಸ್ಟ್ ಹಾಕಿ ಕೊಟ್ರಪ್ಪ ಅದನ್ನ ಸರಿ ಮಾಡಿ ಕಳ್ಸಂದ್ರು ಅದಕ್ಕೆ ಹಿರಿಯರು ಅಥವಾ ನಮ್ಮ ಪಂಚಾಯತ್ ಮೆಂಬರ್ ಅನುಮತಿ ಕೊಡ್ಲಿಲ್ಲ ಮತ್ ಹೋಯ್ತು ಮತ್ತೊಂದು ಲಿಸ್ಟ್ ಫೈನಲ್ ಮಾಡಿದ್ರು ಅದರಲ್ಲಿ ಕೂಡ ಹಿಂದ್ ರೊಕ್ಕ ತುಂಬದವ್ರ ಹೆಸರು ಯಾರ್ದು ಕಂಡು ಬರ್ಲಿಲ್ಲ ಅದೇ ರೀತಿಯಾಗಿ ಇಲ್ಲಿವರೆಗೂ ಕೂಡ ಅರ್ಜಿ ಬಂದಿದ್ದವು ಆದ್ರೆ ಮೊನ್ನೆ ಒಂದು ಕಳೆದ ಫೆಬ್ರವರಿ ಐದನೇ ತಾರೀಕು ಗ್ರಾಮಸ್ಥರಿಗೆ ಮತ್ತು ಗೊತ್ತಿಲ್ಲದಂಗ ನಮ್ಮ ಗ್ರಾಮದೇವೀಶ್ವರ ದೇವಸ್ಥಾನದಲ್ಲಿ ಮೀಟಿಂಗ್ ಇಟ್ಕೊಂಡಿದ್ರು ಆದ್ರೆ ತಾವು ಯಾರು ಆಯ್ಕೆ ಮಾಡಿದ್ರಲ್ಲ ಅವರಿಗೆ ಫೋನ್ ಮೂಲಕ ಕರೆ ಮಾಡಿ ಇಂಥ ಟೈಮ್ಗೆ ಇಂಥ ಗುಡಿಗೆ ಬರ್ರಿ ನಮ್ಮ ಗ್ರಾಮ ಸಭೆ ಏರ್ಪಡಿಸಿವೆ ಅಂದ್ರು ಅದು ಹೆಂಗೋ ಯಾವುದೋ ಯಾರಿಗೆ ಗೊತ್ತಿಲ್ದಂಗ ಅಲ್ಲಿ ಆಯ್ಕೆ ಆದವರು ಆಯ್ಕೆ ಆಗ್ಲಂತ ಫಲಾನುಭವಿಗಳು ಮತ್ ಹಿರಿಯಾರ ಹಿರಿಯಾರ ಎಲ್ಲರೂ ಕೂಡ ಆಗಮಿಸಿದ್ರು ಆದ್ರ ಒಂದ ಆರಂಭಿಕ ಹಂತದಲ್ಲಿ ಗ್ರಾಮ ಸಭೆ ಅಂತಂದ್ರೆ ಊರಾಗ ಡಂಗ್ರ ಹೊಡಿಸೋದಾಗ್ಲಿ ಅಥವಾ ಇವಾಗ ಆ ಸ್ಪೀಕರ್ ಬಂದಿದ್ದವು ಅದ್ರ ಮುಖಾಂತರ ಆಗಲಿ ಯಾವುದೇ ಒಂದು ಮುನ್ಸೂಚನೆ ಕೊಟ್ಟಿದ್ದಿಲ್ಲ ಹಂಗಾಗಿ ಸೇರಿದ್ರು ಅದರ ಪ್ರಕಾರವಾಗಿ ಅಲ್ಲಿ ತಕ್ರಾರು ನಾವೆಲ್ಲರೂ ಸೇರಿ ತಕರಾರು ಮಾಡಿದ್ವಿ ಯಾದ್ರ ಮೀಟಿಂಗ್ ಅಂತ ಹೇಳಿ ಬಟ್ ಸ್ವಲ್ಪ ಕಳ್ಕೋರಿ ಅಂದ್ರ ವಿಷಯ ನಿಮ್ಗೆ ಗೊತ್ತಾಗ್ತದೆ ಒಬ್ಬೊಬ್ಬರ ಮಾತಾಡೋ ಅಂದ್ರೆ ಮಾತಾಡಿದ ಮೇಲೆ ನಮ್ಮ ಗ್ರಾಮ ಪಂಚಾಯತಿ ಹಿರಿಯರ ಹಿರಿಯರಾದಂತವ್ರು ಆ ಲಿಸ್ಟ್ ಅನ್ನ ಫೈನಲ್ ಮಾಡಿದ್ರು ಆ ಸಭೆಯಲ್ಲಿ ಇತರೆ ಇಲಾಖೆಗಳ ಅಧಿಕಾರಿಗಳು ಯಾರಿದಿಲ್ಲ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕುಂಬಾರ ಅವರು ಮಾತಾ ಇದ್ರು ಅವ್ರು ಬಿ ಕೂಡ ಮಾತಾಡ್ಲಿಕ್ಕೆ ರಾತ್ರಿ ಇದು ಇದೆ ಮೀಟಿಂಗ್ ಅಂದಿದ್ದಕ್ಕ ಅವ್ರನ್ನ ಸ್ಟಾಪ್ ಮಾಡಿ ನಮ್ಮ ಹಿರಿಯರು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಆ ಲಿಸ್ಟ್ ಅನ್ನ ಫೈನಲ್ ಮಾಡಿದ್ರು ಫೈನಲ್ ಮಾಡಿದಾಗ ಅಲ್ಲಿ ಹೆಸರು ಬಂದವರು ಗ್ರಾಮ ದೇವಿಗೆ ನಮಸ್ಕಾರ ಮಾಡಿ ತನ್ನ ಕುತ್ಕೊಂಡ್ರು ಬಟ್ ಇನ್ ಹೆಸರು ಬರ್ಲಾರು ನಾವು ಹಿಂದ್ ಇಪ್ಪತ್ ಎರಡ್ ಸಾವಿರ ಒಂದ್ರಿಂದ ರೊಕ್ಕ ತುಂಬಿವಿ ಎಂಟ್ರಾಗ್ ತುಂಬಿವಿ ಐದ್ರಾಗ್ ತುಂಬಿವಿ ಮತ್ತೆ ಈಗ ಹಿರಿಯರ ಮುಖಾಂತರ ಹೇಳಿದ್ದಕ್ಕ ನಮಗೊಂದು ವಸತಿ ಕೊಡ್ತಾರ ನೆಳ್ಳ ಆಗ್ತದೆ ಸುಮಾರು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿನೂ ಕೊಟ್ಟವ್ರು ಇದ್ರು ಫಲಾನುಭವಿಗಳ ಹೇಳಿಕೆಯ ಪ್ರಕಾರ ನಾವು ವಂತಿಗೆ ಹಣವನ್ನ ನೀಡಿದ್ರು ಇಲ್ಲಿಯವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೂ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟವರು ತಮಗೆ ಬೇಕಾದವರನ್ನ ಫಲಾನುಭವಿಗಳನ್ನಾಗಿ ಮಾಡಿದ್ದಾರೆ ಕೂಡಲೇ ನಮಗೆ ನ್ಯಾಯ ಒದಗಿಸಿ ಕೊಡಿ ಎಂದಿದ್ದಾರೆ ನಾವ್ ಫ್ಲಾಟ್ ಇರ್ ಸರ್ ಅವಾಗ ಇಪ್ಪತ್ ರೂಪಾಯಿ ಕೂಲಿ ಮಾಡಿ ಬ್ಯಾಂಕ್ ನಲ್ಲಿ ಸಾಲ ತಗೊಂಡ್ ಬಂದ್ರಿ ಸರ್ ಅದ್ರ ಮುಂಚೆ ಬ್ಯಾಂಕ್ ರೀ ನಾವ್ ದುಡ್ಡು ತಗೊಂಡ್ಬಂದು ಇಲ್ಲಿ ಕಟ್ಟಿದ್ರಿ ಪ್ಲಾಟ್ ಕೊಡ್ರಿ ನಮಗಂತ ಆ ತಮ್ಮ ಅಂತ ಕಟ್ಕೊಂಡ್ರಿ ಸರ ಈಗ ನಿಮ್ ಹೆಸರ ಇಲ್ಲ ಅಂತಾರೆ ಯಾಕಿಲ್ಲ ಅನ್ನೋದು ಈಗ ಅವ್ರ ಕೇಳಿದ್ರ ನಮಗ ಉತ್ತರ ನೋಡನೆಲ್ಲ ಮುಂದೆ ಬಂದಾಗ ಮತ್ತ್ ಹಾಕ್ತೇವ್ರಿ ಸರ್ ಅಂತಾರ ಹೊಸ ಹೊಸ ಲಿಸ್ಟ್ ಮಾಡ್ಕೊಂತ ಹೊಂಟ್ರಿ ಸರ್ ಅವ್ರ ಕೈ ಒಂದ್ ಇಪ್ಪತ್ತ್ ವರ್ಷದಿಂದ ತುಂಬೇವ್ರಿ ಸರ್ ನಾವು ಈಗ ಪ್ಲಾಟ್ ಆಗಿಂದೆ ಈಗ ಒಂದ್ ಐದಾರು ವರ್ಷದಿಂದ ಸರ್ ಪ್ಲಾಟ್ ಗೆ ರೊಕ್ಕ ತುಂಬಾ ಕತ್ತಿರ ಸರ್ ಇಪ್ಪತ್ತೈದ್ ಸಾವಿರ ಬರ್ರಿ ಸರ್ ಅವಾಗ ನಾವು ತುಂಬತೆವೆ ಅಂತ ಹೋದಿವ್ರಿ ನಮಗ್ ಪ್ಲಾಟ್ ಕೊಡ್ರಿ ಮೊದಲು ತುಂಬಿ ಅಂದ್ರೆ ನಿಮ್ ರಶೀಟ್ ನಿಮ್ ಹೆಸರ ಇಲ್ಲ ಅಂತ ಹೇಳಿದ್ರಿ ನಮ್ ಜಾಸ್ತಿ ಸಬ್ ಡ್ರಿಂಕ್ ಮಾಡ್ತಿದ್ರ ಸರ್ ಅವರು ಮನೆಗೆ ಏನೊಂದು ರಶೀಟ್ ತರ್ತಿದ್ದಿಲ್ರಿ ಏನಿಲ್ಲ ಗುರುಪು ಸರ ಸಾವಕ್ಕರ್ಗ್ರಿ ಸಣ್ಣ ಮಕ್ಕಳಿದ್ದು ನಾವು ಅವಾಗ ಹನ್ನೆರಡು ರೂಪಾಯಿ ಕೂಲಿ ಮಾಡಿ ನಾವು ಕೊಟ್ಟಿವ್ರಿ ರೊಕಾನ ನಮ್ ಹೆಸರು ಬಿಟ್ಬಿಟ್ರೆಗ ಹಾಕೊಂಡಾರೀ ಆಮೇಲೆ ತಮ್ಮ ಪ್ಲಾಟ್ ಮಾರಿ ತಮ್ಮ ಸತ್ಯರಿಗೆ ತಮ್ಮ ಹೆಂಡ್ರಿಗೆ ಯಾರ ಹೆಸರು ಸರ ಎಲ್ಲಾ ಹಿರ್ಯಾರ್ಗೆ ಹೋಗಿ ಬೇಡ್ಕೊಂಡ್ರಿ ನಮ್ ಹೆಸರು ಏನ್ ಹಾಕಿಲ್ ಸರ್ ಅವ್ರ ನಮ್ಮ ಪ್ಲಾಟ್ ಬೇಕ ನೋಡ್ರಿ ಸರ ನಾವ್ ಪಂಚಾಯತಿಗೆ ತುಂಬ್ರಿ ರೊಕ್ಕ ನಾವು ಪಂಚಾಯತಿ ತರ್ಪಿ ತುಂಬಿಸಿಕೊಂಡ್ರ ಸರ ನಮ್ ಕಡೆ ರೊಕ್ಕ ಮಕ್ಕೊಂಡಿ ಒಂದ್ ವರ್ಷ ಬಂದ್ರ ರೊಕ್ಕ ತುಂಬಿಸಿಕೊಂಡೆ ನಿಮ್ಗೆ ಪ್ಲಾಟ್ ಅಂತ ಮಾತು ಕೊಟ್ಟ ತಮ್ಮ ತಮ್ ಒಳಗ ತಾವ್ ಹಾಕೊಂಡ್ರಿ ಸರಮೆಂಟ್ ಗೋರ್ಮೆಂಟ್ ಪ್ಲಾಟ್ ಸರ್ ಹ್ಞೂ ಇದಕ್ಕೆಲ್ಲ ಬಿಡವ್ರು ಹನ್ನೆರಡು ರೂಪಾಯಿ ಕೂಲಿ ಮಾಡಿ ತುಂಬಿರಿ ಸರ್ ಆಗಿನ ಕಾಲಕ್ಕ ಕಾಲಕ್ ಹ್ ಸಣ್ಣ ನಾಕ್ಸಿದ್ರಿ ನಾವ್ ಬಗಲಾ ಕಟ್ಕೊಂಡು ಹೋಗಿ ನಾವ್ ದುಡ್ಕೊಂಡ್ ಬಂದ ಕೂಲಿ ಮಾಡಿ ತುಂಬಿದ್ರಿ ಸರ್ ಅವ್ರೊಕ್ಕ ಒಂದ್ ಇಪ್ಪತ್ತು ವರ್ಷದಿಂದ ತುಂಬಿರ ಸರ ಎರಡ್ ಸಾವಿರದ ಎರಡ್ ಸಾವಿರದ ಒಂದ್ರಾಗ ತುಂಬಿರ್ಬೋದು ಸರ ಕೇಳಕೊಂತಾರಿ ಸರ್ ಎಲ್ಲಾ ಹಿರಿಯರಿಗೆ ಯಾರ್ಯಾರು ಆಸೆ ಬರ್ತಾರ ಎಲ್ಲಾರಿಗೆ ಹೋಗಿ ನಮ್ ರಸೀತಿ ತೋರ್ಸೋರ್ಸ್ ಕೈ ಕಾಲ್ ಬಿದ್ರು ಸಾಕ್ರಿ ತಮ್ ಕೈ ಕಾಲ ಮಾಡ್ಯ ಸರ್ ಈಗ ಇಪ್ಪತ್ತೈದು ಸಾವಿರ ರೂಪಾಯಿ ಯಾರು ತುಂಬ ಅವ್ರಿಗೆ ಹಾಕ್ಯಾರಿ ಅದ್ರ ತುಂಬ ನಾವ್ ಸರ ಸೋರಿಲ್ಲದ ಬಡವರಾದ ನಾವು ವಂತಿಗೆ ಹಣವನ್ನ ಕೊಟ್ಟರು ಸಹಿತ ಯಾವುದೇ ನ್ಯಾಯ ದೊರಕಿಲ್ಲ ಇದು ಉಳ್ಳವರ ಪಾಲಾಗುತ್ತಿದೆ ಸರ್ಕಾರ ಹಾಗೂ ಪಂಚಾಯಿತಿ ಅಧಿಕಾರಿಗಳ ಆಸೆ ಬುರುಕುತನ ಎದ್ದು ಕಾಣುತ್ತಿದೆ ಭಾರತದಲ್ಲಿ ವಾಸಿಸುತ್ತಿರುವ ಪ್ರತಿಯೊಬ್ಬನಿಗೂ ತನ್ನ ಮೂಲಭೂತ ಸೌಲಭ್ಯ ಪಡೆಯುವ ಹಕ್ಕಿದೆ ಆದ್ರೆ ಇಲ್ಲಿ ವಂಚಿತರಾಗಿದ್ದಾರೆ ಅದು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸೋರಿಲ್ಲದೆ ಜೀವನ ನಡೆಸುತ್ತಿದ್ದಾರೆ ಇನ್ನಾದರೂ ಸಂಬಂಧಪಟ್ಟ ಶಾಸಕರು ಹಾಗೂ ಇಲಾಖೆಯ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಇವರಿಗೆ ಸೌಲಭ್ಯ ಕಲ್ಪಿಸುತ್ತಾರೋ ಕಾದು ನೋಡಬೇಕಾಗಿದೆ ಮನಿ ಹಾಕ್ ಕೊಟ್ಟಿಲ್ಲ ಅಂದ್ರೆ ನಿಮ್ಗ್ ಗೊತ್ತ ತುಂಬಾ ನೀವು ನಿಮ್ ಹೆಸರು ಇಲ್ಲ ಅಂತಾರೀ ಒಬ್ಬೊಬ್ರು ಮೆಂಬರ್ ಈಗ ನಾನ್ ಬಂದೆ ಹಾರಿಸಿ ನಾನೊಂದ್ ಹೆಸರು ಲಿಸ್ಟ್ ಮಾಡುದು ಅದನ್ನ ತಗದು ಮುಚ್ಚಿ ಹಾಕುದ್ರಿ ಮತ್ತೊಬ್ಬರು ಬರೋದು ಮತ್ತೊಬ್ಬರು ಹಾಕುದು ಈಗ ನಾಲ್ಕು ಪೀಡ್ ಆಗೇತ್ರಿ ನಾಕು ಪೀಡ್ ನಾಗು ನಾಕ್ ಲಿಸ್ಟ್ ಅದಾವ್ರಿ